ಪುರಂ ಮಂಡಲ ಪ್ರಧಾನ ಕಾರ್ಯದರ್ಶಿಯಾದ ಎಸ್ ರಮೇಶ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಶಾಲಾ ಮಕ್ಕಳಿಗೆ ಉಚಿತ ಪುಸ್ತಕ ವಿತರಣೆ ಮಾಡುವ ಮೂಲಕ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು ಇದೇ ಸಂದರ್ಭ ಸ್ನೇಹಿತರು ಪಕ್ಷದ ಮುಖಂಡರು ಹಾಗೂ ಬಂಧು ಮಿತ್ರರು ಎಸ್ ರಮೇಶ್ ಅವರ ಹುಟ್ಟುಹಬ್ಬಕ್ಕೆ ಶುಭ ಹಾರೈಸಿದರು ಕಷ್ಟ ಸುಖ ಗೊತ್ತಿರೋದ್ರಿಂದ ನಾವಿಲ್ಲಿ ಎಲ್ಲ ಬಡ ಮಕ್ಕಳನ್ನೆಲ್ಲ ಕರೆಸಿ ಅವ್ರಿಗೆ ಬಟ್ಟೆ ವಿತರಣೆ ಮಾಡಿ ಪುಸ್ತಕ ಪಟ್ಟು ಎಜುಕೇಷನ್ನು ಯೋಚನೆ ಮಾಡ್ತೀವಿ ಯಾಕಂದರೆ ಇಲ್ಲಿ ಗೌರ್ಮೆಂಟ್ ಸ್ಕೂಲ್ಗಳಿರೋದ್ರಿಂದ ಅವರು ಚೆನ್ನಾಗಿರ್ಬೇಕು ಅನ್ನೋದು ಅವ್ರ ಮಧ್ಯದಲ್ಲಿ ನಾವು ಅವರೆಲ್ಲ ಸೇರಿ ಮಕ್ಕಳ ಜೊತೆಲಿ ಸೇರಿ ಕೇಕ್ ಕಟ್ ಮಾಡಿ ನಾವು ಹಬ್ಬ ಆಚರಣೆ ಮಾಡ್ಕೊಳ್ಳೋದು ಅದು ನಮಗೆ ಇದು ಇದೇ ರೀತಿ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ ಮತ್ತು ಇನ್ನೊಂದು ನಮ್ಮ ಕ್ಷೇತ್ರದ ನಾಯಕರಾದಂಥ ನಮ್ಮ ಬೈತಿ ಬಸವರಾಜನ ಆಶೀರ್ವಾದವೊಂದಿಗೆ ಅವ್ರಿಗೂ ಬೆಳಗ್ಗೆ ಬಂದು ಆಶೀರ್ವಾದ ಮಾಡಿಬಿಟ್ಟು ಹೋದರು ಮತ್ತು ಇಲ್ಲಿ ನಮ್ಮ ಮಣಿಪಾಲು ಸಂಸ್ಥೆಯ ಗೌರವಾಧ್ಯಕ್ಷರಾದಂಥ ನಮ್ಮ ಗಜಿಯವರು ಸಹ ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮನ್ನ ಇಷ್ಟು ಮಾಡಲಿಕ್ಕೆ ಬಂದಿದ್ದಾರೆ ಅದೇ ರಾಜ್ಯಾಧ್ಯಕ್ಷರಾದಂಥ ಬಸವರಾಜ್ ಪೊಡ್ಕೋಟಿ ಕನ್ನಡ ಸೇನೆಯ ಕರ್ನಾಟಕ ಸೇನೆಯ ಒಂದು ಅವರು ಸಹ ಬಂದು ಅವ್ರಿಗೆ ನಮಗೆ ಅಭಿನಂದನೆ ತಿಳಿಸಿ ಇವತ್ತು ಜೊತೆಯಲ್ಲಿ ನಾವೆಲ್ಲ ಅಣ್ಣ ತಮ್ಮಂದಿರು ನಾವೆಲ್ಲ ಯಾಕಂದರೆ ಇಲ್ಲಿ ಇರ್ತೀವಿ ಹೋಗ್ತೀವಿ ಯಾರೋ ಏನು ಶಾಶ್ವತ ಅಲ್ಲ ಅಂದರೆ ಇರೋದ್ರಲ್ಲಿ ನಾವು ಏನು ಮಾಡ್ತೀವಿ ಅನ್ನೋದು ಬೇಕು ಅಂಥದ್ರಲ್ಲಿ ನಾವು ಸುಮಾರು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷಗಳಿಂದ ನಾವು ಇದೇ ರೀತಿ ಮಾಡ್ಕೊಂಡು ಬರ್ತಾಯಿದ್ದೀವಿ ಇನ್ನೂ ಮುಂದೆ ದೇವರು ಇದೇ ಥರ ಆಯ್ಸಿಕೊಟ್ಟಿದ್ರೆ ಮಾಡ್ಕೊಂಡು ಹೋಗ್ತೀವಿ ಅನ್ನೋದು ನಮ್ಮ ಅಭಿಪ್ರಾಯ ಯಾವತ್ತೂ ನಾವು ಅದ್ಧೂರಿಯಾಗಿ ನಾನು ಆಚರಣೆ ಮಾಡ್ಕೊಬೇಕು ನಾವು ಇದು ಮಾಡ್ಕೊಬೇಕು ಕೇಕ್ ಕಟ್ ಮಾಡಬೇಕು ಅನ್ನೋದು ಇದುವರೆಗೂ ನನಗಿಲ್ಲ ಅದೇ ರೀತಿ ಇರ್ತೀವಿ ಜೊತೆಯಲ್ಲಿ ಎಲ್ಲರ ಮಧ್ಯದಲ್ಲಿ ನಾವು ಇದ್ದು ಬಾಳ್ಬೇಕು ಅನ್ನೋದೇ ನಾನೊಂದು ಆಸೆ ಅವರೆಲ್ಲ ನಮ್ಮ ಸ್ನೇಹಿತರು ಅದೇ ಹೇಳ್ತೀವಲ್ಲ ಅಣ್ಣ ತಮ್ಮದ್ರು ನಾವೆಲ್ಲ ಒಂದು ಫ್ಯಾಮ್ಲಿ ಥರ ನಾವು ಎಲ್ಲ ಯಾಕಂದರೆ ಇಲ್ಲಿ ನಮ್ಮ ವಾರ್ಡ್ ವೈಸ್ ಇರ್ಬೋದು ನಮ್ಮ ಎಲ್ಲ ಸ್ನೇಹಿತರು ಸುಮಾರು ಜನ ಇದ್ದಾರೆ ಎಲ್ಲ ಬೆಳಗಿಂದ ಬಂದು ಸಾಕಷ್ಟು ಜನ ಬಂದು ಹೋಗ್ತಾವ್ರೆ ಅವ್ರಿಗೆಲ್ಲ ನಾನು ತಿಳ್ಸೋದಷ್ಟೇ ಅವ್ರಿಗೆ ಹೃತ್ಪೂರ್ವ ಧನ್ಯವಾದಗಳು ಅವ್ರಿಗೂ ಒಳ್ಳೆಯದಾಗಲಿ ನಾಳೆ ಯಾಕಂದರೆ ಗುರು ಪೌರ್ಣಮಿ ನಾಳೆ ಅವರು ಒಂದು ಗುರುಸ್ಥಾನದಲ್ಲಿ ಅವ್ರಿಗೂ ದೇವರು ಆರೋಗ್ಯ ಐಶ್ವರ್ಯ ಅಂತಸ್ತು ಅವ್ರಿಗೆಲ್ಲ ಕೊಟ್ಟು ಎಲ್ಲರೂ ಚೆನ್ನಾಗಿಲ್ಲ ಅನ್ನೋದೇ ನಮ್ಮ ಆಸೆ ಹುಟ್ಟುಹಬ್ಬದ ಸುಭಾಷ್ಗಳವರಿಗೆ ದೇವರ ಆರೋಗ್ಯ ಏಷ್ವರ್ಯ ಕೊಡಲಿ ಒಳ್ಳೆ ಸಮಾಜ ಸೇವಕ ಹೋರಾಟಗಾರ ರಾಜಕೀಯ ಮುಸ್ತದಿ ಬಿ ಜೆ ಇದ್ದಾರೆ ಪ್ರಧಾನ ಕೆಲಸ ನಮ್ಮ ಕರ್ನಾಟಕ ರಾಜ್ ನಮ್ಮ ಕರ್ನಾಟಕ ಸೇನೆಯಲ್ಲಿ ರಾಜ್ಯ ಪ ಪ್ರಧಾನ ಸಂಚಾಲಕರಾಗಿದ್ದಾರೆ ಇವತ್ತು ಒಳ್ಳೆಯ ಅದ್ಭುತವಾಗಿ ಅರ್ಥಪೂರ್ಣವಾಗಿ ಹುಟ್ಟಿದ ಹಬ್ಬವನ್ನು ಆಚರಣೆ ಮಾಡ್ಕೊಂಡಿದ್ದಾರೆ ವಿದ್ಯಾರ್ಥಿಗಳಿಗೆ ಪುಸ್ತಕ ಪುಸ್ತಕ ಕೊಡುವಂಥದ್ದಾಗಿರ್ಬೋದು ಬಡ ಮಕ್ಕಳಿಗೆ ಅನ್ನದಾನ ಮಾಡುವಂಥಾಗಿರ್ಬೋದು ಸಾಕಷ್ಟು ಈ ಭಾಗದಲ್ಲಿ ಒಳ್ಳೆಯ ಕೆಲಸ ಮಾಡ್ತಿದ್ದಾರೆ ರಮೇಶಣ್ಣವರು ಅದ್ಭುತವಾಗಿ ಸಮಾಜ ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಸುಮಾರು ನನಗೆ ಇಪ್ಪತ್ತೈದು ವರ್ಷದಿಂದ ಆತ್ಮೀಯ ಸೋದರ ದೊಡ್ಡ ಹಿರಿಯ ಸೋದರರು ನನಗೆ ತುಂಬ ಅದ್ಭುತವಾಗಿ ಕನ್ನಡದ ಕೆಲಸ ಬಡವ್ರ ಕೆಲಸಗಳು ಈ ಥರ ವ್ಯಕ್ತಿಗಳು ಸಿಗಲ್ಲ ಈ ಭಾಗದಲ್ಲಿ ನಾನು ನೋಡಿದಂಗೆ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ ಅವ್ರಿಗೆ ಅಭಿನಂದನೆಗಳು ಹುಟ್ಟು ಹಬ್ಬದ ಶುಭಾಶಯಗಳು ಕಾರ್ಪೇಟರ್ ಆಗಲೇ ಜನ ಮನಸ್ಸಲ್ಲಿ ಒಪ್ಪಿಟ್ಟಿದ್ದಾರೆ ಜನಗಳು ಈಗ ಕಾರ್ಪೇಟರ್ ಆಗಿ ಕೆಲಸ ಮಾಡ್ತಾ ಇದಾರೆ ಅವರು ಅವರು ಅರ್ಧ ರಾತ್ರಿ ರಾತ್ರಿ ಎರಡು ಗಂಟೆಗೆ ಫೋನ್ ಮಾಡಿದ್ರೆ ಹಾಸ್ಪಿಟ್ಲ್ ವಿಚಾರ ಆಗಿರ್ಬೋದು ಯಾವುದೇ ವಿಚಾರ ಆಗಿರ್ಬೋದು ರಕ್ತಗಳನ್ನು ಶಿಬಿರ ಆಗಿರ್ಬೋದು ಯಾರಿಗೆ ಕಷ್ಟ ಅಂತ ಬಂದವರಿಗೆ ಸಹಾಯ ಮಾಡೋಂಥ ಕೆಲಸ ಅವತ್ತಿಂದ ಮಾಡ್ತಾ ಇದ್ದಾರೆ ಒಂದು ಸಚಿವರು ಮಾಡೋಂಥ ಕೆಲಸ ನಮ್ಮ ರಮೇಶ್ ಈ ಭಾಗದಲ್ಲಿ ಮಾಡ್ತಾ ಇದ್ದಾರೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅವರು ಮುಂದಿನದಲ್ಲಿ ಶಾಸಕರಾಗಲಿ ಸಚಿವರಾಗಿ ನಮ್ಮ ಎದುರುಗಡೆ ಬರಲಿ ಅಂತೇಳಿ ಆಸೆ